ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ಪರಲೋಕ ನಮ್ಮ ತಂದೆಯೇ, ಈ ಒಳ್ಳೆಯ ಸಮಯಕ್ಕಾಗಿ ನಿಮಗೆ ಸ್ತೋತ್ರ ಬಲಿಗಳನ್ನು ಸಮರ್ಪಣೆ ಮಾಡ್ತಿದ್ದೇವೆ ಸ್ವಾಮಿ. ಕರ್ತನೆ, ಅಪ್ಪನೇ ಯೇಸುವೆ, ಈ ದಿನ ಸ್ವಾಮಿ ನಮಗಿಟ್ಟಿರುವಂಥ ನಿಮ್ಮ ಸಂದೇಶ ಏನಾಗಿದೆ ಸ್ವಾಮಿ, ನಿಮ್ಮ ಮಾತುಗಳೇನಾಗಿದೆ ಸ್ವಾಮಿ, ನಿಮ್ಮ ಆಲೋಚನೆಗಳೇನಾಗಿದೆ ದೇವನೇ, ನಮ್ಮ ಜೀವಿತಕ್ಕೆ ನಿಮ್ಮಿಟ್ಟಿರೋ ಸಂದೇಶ ಏನಾಗಿದೆ ಸ್ವಾಮಿ, ಅದನ್ನು ಪ್ರಕಟಪಡಿಸಬೇಕೆಂದು ಕೇಳ್ಕೊಳ್ತೀವಿ ಸ್ವಾಮಿ. ಯೇಸುವೆ, ನಮ್ಮೊಂದಿಗೆ ಮಾತನಾಡಬೇಕೆಂದು ಕೇಳ್ಕೊಳ್ತೀವಿ ಸ್ವಾಮಿ. ಬರುವಂಥ ಮಾತುಗಳು ನಿಮ್ಮ ಮಾತುಗಳಾಗಿ ಹೊರಟು ಬರೋ ಕೃಪೆ ಮಾಡಬೇಕೆಂದು ಕೇಳ್ಕೊಳ್ತೇವೆ. ಪರಿಶುದ್ಧಾತ್ಮರ ಅಭಿಷೇಕನ ವಾಕ್ಯಗಳು ಹೊರಟು ಬರಲಿ ಸ್ವಾಮಿ. ಕೇಳುವರ ಜೀವಿತದಲ್ಲಿ ದೇವನೇ ಕ್ರಿಯೆ ಮಾಡಬೇಕೆಂದು ಕೇಳ್ಕೊಳ್ತೇವೆ ಸ್ವಾಮಿ. ಯೇಸುವೆ, ನಾವು ತಗ್ಗಿಸಲ್ಪಡಬೇಕು ಸ್ವಾಮಿ, ನೀವು ಹೆಚ್ಚಿಸಲ್ಪಡಬೇಕು. ಮಹಿಮೆ ನಿಮಗೆ ಮಾತ್ರವೇ ಅಪ್ಪ, ಯೇಸು ಕ್ರಿಸ್ತರ ನಾಮದಲ್ಲಿ ಸ್ವರ್ಗೀಯ ತಂದೆ, ಆಮೇನ್, ಆಮೇನ್. Praise Lord. ಕರ್ತನಾದ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನ ಪುನರಾವರ್ತಿ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಈ ದಿನದ ವಾಕ್ಯ ಸಂದೇಶಕ್ಕಾಗಿ ಕ್ರೈಯಿಂಗ್, ಅಳುವುದು, ಅಳುವುದನ್ನು ಕುರಿತು ದೇವರ ವಾಕ್ಯ ಏನು ಹೇಳುತ್ತೆ? ಅಳುವುದನ್ನು ಕುರಿತು ಒಳ್ಳೆಯದ ಕೆಟ್ಟದ್ದ, ನಾವು ನಿಜವಾಗ್ಲೂ ಅಳಬೇಕಾ? ಹತ್ರ ಏನೆಲ್ಲ ಆಗುತ್ತೆ? ದೇವರೇನು ಮಾಡ್ತಾರೆ? ನಮ್ಮ ಅಳುವನ್ನ ದೇವರು ನೋಡ್ತಾರ? ಅದಕ್ಕೆ ಉತ್ತರವನ್ನು ಕೊಡ್ತಾರ? ಈ ಎಲ್ಲ ಸಂಗತಿಗಳು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ದೇವರ ವಾಕ್ಯದಲ್ಲಿ ಎಲ್ಲದಕ್ಕೂ ಉತ್ತರ ಇರುವಂಥದ್ದಾಗಿದೆ. ದೇವರು ತಾನೇ ನಮ್ಮೊಂದಿಗೆ ಮಾತನಾಡುವಂಥವರಾಗಿದ್ದಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಅಳುವುದು ಅಂತ ನೋಡುವಾಗ ಕೆಲವರು ಅಂತಾರೆ ಅಳೋದು ಬಹಳ ವೀಕ್ ಪರ್ಸನ್ಗಳು, ಅಳೋರಂಥವ್ರು ವೀಕ್ ಪರ್ಸನ್ಗಳು, ಅವ್ರಿಗೆ ಬಲ ಇಲ್ಲ, ಅವ್ರಿಗೆ ತಡ್ಕೊಳ್ಳುವಂಥ ಸಾಮರ್ಥ್ಯ ಇಲ್ಲ. ಇನ್ನು ಕೆಲವರು ಪುರುಷರೇನಾದ್ರು ಹತ್ತು ಬಿಡ್ತು ಅಂತ ಹೇಳಿದ್ರೆ ನಿಜವಾದ ಗಂಡಸರು ಅಳದೇ ಇಲ್ಲ, ಅಳುವಂಥವ್ರು ಗಂಡಸರೇ ಇಲ್ಲ ಅಂತ ಹೇಳೋರು ಅಂಥವ್ರು ಇದ್ದಾರೆ. ಅಳು ಅನ್ನೋದು ಇದು ನೈಸರ್ಗಿಕ ಕ್ರಿಯೆ ಆಗಿರುವಂಥ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಎಲ್ಲರೂ ಸಹ ಹುಟ್ಟಿದಾಗ್ಲಿಂದ ಸಾಯುವ ಮನೆಯಲ್ಲೂ ಸಹ ಅಳೋದನ್ನು ನಾವು ನೋಡ್ತೇವೆ. ಅಂದರೆ ಹುಟ್ಟಿದಾಗ ಮಗು ಏನು ಮಾಡುತ್ತೆ? ಅಳುತ್ತೆ ಅಲ್ವಾ? ಅದೇ ಪ್ರಕಾರವಾಗಿ ಸತ್ತ ಮನೇಲಿ ನೋಡಬೇಕಾದ್ರೆ ಅಲ್ಲೂ ಅಳ್ತಾರೆ, ಅಲ್ಲೂ ಅಳ್ತಾರೆ. ಜೀವನದ ಪ್ರತಿಯೊಂದು ಹಂತಗಳಲ್ಲಿ ಒಬ್ಬಲ್ಲ ಒಬ್ಬ ಮನುಷ್ಯ, ಬಡವನಿಂದ ಹಿಡಿದು ಶ್ರೀಮಂತರ ತನಕ ಯಾವುದೇ ವ್ಯಕ್ತಿಗಳಾದರೂ ಸರಿ, ಯಾವುದೇ ವಯಸ್ಸಿನವರಾದರೂ ಸರಿ, ಅವರು ಅತ್ತೆ ಅಳ್ತಾರೆ. ಮೇ ಬಿ ಕಾಣೋ ಹಾಗೆ ಹೇಳದಲ್ಲೇ ಇರ್ಬೋದು, ಕಾಣದ ಹಾಗೆ ಅವ್ರು ಖಂಡಿತವಾಗಿ ಅಳ್ತಾರೆ. ನಿಮಗೆ ಕಣ್ಣಿಗೆ ಕಾಣಿಸೋ ರೀತಿಯಲ್ಲಿ ಅಳದೇ ಇರ್ಬೋದು, ಆದರೆ ಖಂಡಿತವಾಗಿ ಅವರು ಅಳುವಂಥವರಾಗಿದ್ದಾರೆ. ಇದು ನೈಸರ್ಗಿಕ ಕ್ರಿಯೆ, ನ್ಯಾಚುರಲ್. ನಿಮ್ಗೆ ಯಾವ ರೀತಿಯಾಗಿ ಹಸುವಾಗುತ್ತೋ, ಯಾವ ರೀತಿಯಾಗಿ ನೀವು ದೈನಂದಿನ ಕಾರ್ಯಕ್ರಮಗಳನ್ನ ಮಾಡ್ತೀರೋ ಅದೇ ಪ್ರಕಾರವಾಗಿ ಅಳು ಅನ್ನೋದು ಇದು ನೈಸರ್ಗಿಕ, ನ್ಯಾಚುರಲ್ ಆಗಿ ಬರುವಂಥದ್ದಾಗಿ, ನ್ಯಾಚುರಲ್ ಆಗಿ ಇರುವಂಥದ್ದಾಗಿದೆ. ನಾವು ನೋಡ್ತಾ ಇದ್ದೇವೆ ಬೈಬಲ್ನಲ್ಲಿ ಅಳುವಂಥವ್ರು ನಾವು ನೋಡ್ಬೋದಾ? ಎಸ್, ನೋಡ್ಬೋದು. ಅಳುವಂಥವ್ರನ್ನ ಪುರುಷರಿರ್ಬೋದು, ಸ್ತ್ರೀಯರಿರ್ಬೋದು. ಅತ್ತಂಥ ಸಂಗತಿಗಳನ್ನು ಬೈಬಲ್ನಲ್ಲಿ ನಾವು ನೋಡ್ತಾ ಇದ್ದೇವೆ. ಅನೇಕ ಪುರುಷರುಗಳು ಅತ್ತಿರೋದನ್ನು ನೋಡ್ತಾ ಇದ್ದೇವೆ. ಯೋಬನನ್ನು ನೋಡ್ಬೋದು, ದಾವೀದನನ್ನು ನೋಡ್ಬೋದು, ಯೋನಾತಾನನ್ನು ನೋಡ್ಬೋದು, ಎಲಿಷನನ್ನು ನೋಡ್ಬೋದು, ಹಿಜ್ಕೀಯನ ನೋಡ್ಬೋದು, ಯೆರೆಮೀಯ ನೋಡ್ಬೋದು, ಯೆಶಾಯನ ನೋಡ್ಬೋದು, ನೆಹೆಮೀಯ ನೋಡ್ಬೋದು, ಪೌಲನ ನೋಡ್ಬೋದು. ಯಾಕೆ ಸ್ವತಃ ಯೇಸು ಸ್ವಾಮಿ ಸಹ ಅತ್ತಿದ್ದಾರೆ, ಯೇಸು ಸ್ವಾಮಿ ಸಹ ಅತ್ತಿದ್ದಾರೆ. ಅದೇ ಪ್ರಕಾರವಾಗಿ ನೋಡುವಾಗ ಹೆಂಗಸರನ್ನು ನೋಡುವಾಗ ರೂತಳನ್ನು ನೋಡ್ಬೋದು, ಹನ್ನಳನ್ನು ನೋಡ್ಬೋದು, ಅದೇ ಪ್ರಕಾರವಾಗಿ ಎಸ್ತೇರನ್ನ ನೋಡ್ಬೋದು, ಮೇರಿ ಮಗ್ದಲಿನ ನೋಡ್ಬೋದು. ಇವರೆಲ್ಲರೂ ನೋಡಬೇಕಾದ್ರೆ ಬೈಬಲ್ನಲ್ಲಿ ಹತ್ತಿರುವಂಥವ್ರೆ ಅವರು ಅಳೋದನ್ನು ನಾವು ನೋಡ್ತೇವೆ. That means ಬೈಬಲ್ನಲ್ಲಿರುವಂಥ ಸ್ಟ್ರಾಂಗ್ ಆಗಿರುವಂಥವ್ರು, ದೇವರ ಜೊತೆ ಇದ್ದಂಥವ್ರು, ದೇವರಿಗೋಸ್ಕರ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಿದಂಥ ಪ್ರವಾದಿಗಳು, ಇವರೆಲ್ಲ ನೋಡಬೇಕಾದ್ರೆ ಇವರು ಅತ್ತಿದ್ದಾರೆ. ಎಸ್, ಅತ್ತಿದ್ದಾರೆ. ಸೊ ಹಾಗಾಗಿ ಅಳುವುದು ಇದು ಖಂಡಿತವಾಗಿ ಹೇಡಿಗಳ ಲಕ್ಷಣ ಅಲ್ಲ. ಅಳುವಂಥದ್ದು ನಾವು ಏನೋ ಬಹಳ ವೀಕ್ ಆಗಿದ್ದೀವಿ, ನಮಗೆ ಸಾಮರ್ಥ್ಯ ಇಲ್ಲ ಅಂತಲ್ಲ. ಅಳು ಅಂತ ಹೇಳಬೇಕಾದ್ರೆ ಇದು ನೈಸರ್ಗಿಕ ಕ್ರಿಯೆಯಾಗಿರುವಂಥದ್ದಾಗಿದೆ. ನಾವು ನೋಡ್ತಾ ಇದ್ದೇವೆ ಬೈಬಲ್ನಲ್ಲಿ ಮೊಟ್ಟ ಮೊದಲ ಅಳು ಎಲ್ಲಿ ಅಂತ ನೋಡುವಾಗ ನಾವು ಆದಿಕಾಂಡದಲ್ಲಿ ನೋಡ್ತೇವೆ, ಬುಕ್ ಆಫ್ ಜೆನೆಸಿಸ್ ಅಲ್ಲಿ ನೋಡ್ತೇವೆ. ಅಲ್ಲಿ ನೋಡಬೇಕಾದ್ರೆ ಜೆನೆಸಿಸ್ ಚಾಪ್ಟರ್ 21 ನೋಡಬೇಕಾದ್ರೆ ಆದಿಕಾಂಡ ಪುಸ್ತಕ 21ನೇ ಅಧ್ಯಾಯವನ್ನು ನೋಡುವಾಗ ಇಲ್ಲಿ ಹಾಗರಳನ್ನು ಕುರಿತು ಬರೆಯಲ್ಪಟ್ಟಿದೆ. ಹಾಗರಳನ್ನು ಕುರಿತು ಬರೆಯಲ್ಪಟ್ಟಿದೆ. ಮೊದಲನೇದಾಗಿ ಅತ್ತಂತ ಸಂಗತಿ, ಹಾಗರಳು ಅತ್ತಂಥದ್ದು ಬೈಬಲ್ನಲ್ಲಿ ಬರೆಯಲ್ಪಟ್ಟಿದೆ. ಸನ್ನಿವೇಶ ಈ ರೀತಿಯಾಗಿರುವಂಥದ್ದಾಗಿದೆ. ಹಾಗರಳು ದಾಸಿಯಾಗಿದ್ದಾಳೆ. ಅಬ್ರಹಾಮನು ದಾಸಿಯನ್ನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಈಸಾಕನು ಹುಟ್ಟಿದ ನಂತರ, ಅಂದರೆ ವಾಗ್ದಾನ ಹೊಂದಿದಂಥ ಈಸಾಕನು ಹುಟ್ಟಿದ ನಂತರ ಹಾಗರಳನ್ನು ಮತ್ತೆ ಆತನ ಮಗನನ್ನು ಮನೆಯಿಂದ ಹೊರಗಡೆ ಹಾಕೋದು ನೋಡ್ತಾ ಇದ್ದೇವೆ. ಅಬ್ರಹಾಮನು ಸಾರಳ ಮಾತನ್ನು ಕೇಳಿ ಹಾಗರಳನ್ನು ಆತನ ಮಗನನ್ನು ಹೊರಗಡೆ ಹಾಕೋದನ್ನು ನೋಡ್ತಾ ಇದ್ದಾರೆ. ಹೊರಗಡೆ ಕಳಿಸ್ಬೇಕಾದ್ರೆ ಒಂದು ಬುತ್ತಿ ಆಹಾರವನ್ನು ಮತ್ತೆ ನೀರನ್ನು, ಒಂದು ತಂಬಿಗೆ ನೀರನ್ನು ಕೊಟ್ಟು ಕಳಿಸೋದನ್ನು ನೋಡ್ತಾ ಇದ್ದೇವೆ. ಸನ್ನಿವೇಶ ಈ ರೀತಿಯಾಗಿರುವಂಥದ್ದಾಗಿದೆ. ಎಲ್ಲ ಅನುಕೂಲಕರವಾಗಿರುವಂಥ ಸಂಗತಿಗಳಲ್ಲಿ, ಎಲ್ಲ ಅನುಕೂಲಕರವಾಗಿದ್ದಂಥ ಸನ್ನಿವೇಶದಲ್ಲಿದ್ದಂಥ ಹಾಗರಳು ಮನೆಯಿಂದ ಹೊರಗಡೆ ಹೋಗೋದನ್ನು ನೋಡ್ತಾ ಇದ್ದೇವೆ. ಏನೂ ಇಲ್ಲದವಳಾಗಿ, ಎಲ್ಲವನ್ನ ಕಳೆದುಕೊಂಡವಳಾಗಿ, ಯಾರೂ ಇಲ್ಲದವರಾಗಿ, ಎಲ್ಲರಿಂದ ಧಿಕ್ಕರಿಸಲ್ಪಟ್ಟವಳಾಗಿ ತಾನು ಮತ್ತೆ ತನ್ನ ಮಗ ಮರುಭೂಮಿಯಲ್ಲಿ ಹೋಗೋದನ್ನು ನೋಡ್ತಾ ಇದ್ದೇವೆ. ಸ್ವಲ್ಪ ಸಮಯದ ನಂತರ ಮರುಭೂಮಿಯಲ್ಲಿ ಪ್ರಯಾಣ ಮಾಡಿದ ನಂತರ ಅವರು ತಂದಿದಂಥ ನೀರು, ಆಹಾರ ಮುಗಿದು ಹೋಗುತ್ತೆ. ಅದಾದ ನಂತರ ನೋಡಬೇಕಾದ್ರೆ ಅವರ ಬಳಿ ಏನೂ ಇರೋದಿಲ್ಲ. ಸೊ ಆ ಸಮಯದಲ್ಲಿ ನಾವು ನೋಡಬೇಕಾದ್ರೆ ಹಾಗರಳು ತನ್ನ ಮಗನನ್ನು ಸಾಯುವುದನ್ನು ನೋಡೋಕ್ಕಾಗ್ದಲೇ ಆತನನ್ನು ಒಂದು ಸ್ಥಳದಲ್ಲಿ ಬಿಟ್ಟು ಸ್ವಲ್ಪ ದೂರ ಹೋಗಿ ಅಳೋದನ್ನು ನಾವು ನೋಡ್ತಾ ಇದ್ದೇವೆ. ಯಾರೂ ಇಲ್ಲದಂಥ ಸ್ಥಿತಿಯಲ್ಲಿ, ಯಾರೂ ಕಾಣದೇ ಇರುವಂಥ ಸ್ಥಿತಿಯಲ್ಲಿ ಅವಳು ಅಳೋದನ್ನು ಪರಲೋಕದಲ್ಲಿರುವಂಥ ದೇವರು ನೋಡಿದವರಾಗಿದ್ದಾರೆ. ನನಗೆ ಗೊತ್ತಿಲ್ಲ ನೀವು ಯಾವ ಯಾವ ಸನ್ನಿವೇಶಗಳಲ್ಲಿ ಹಾದು ಹೋಗ್ತಾ ಇದ್ದೀರಾ ಅಂತ ಗೊತ್ತಿಲ್ಲ. ನೀವು ಯಾವ ಸಂಗತಿಗಳಿಗೋಸ್ಕರ, ಯಾವ ವಿಷಯಗಳಿಗೋಸ್ಕರ ಅಳ್ತಾ ಇದ್ದೀರೋ ನಮಗೆ ಗೊತ್ತಿಲ್ಲ. ನಿಮ್ಮ ಕುಟುಂಬದ ವಿಷಯಗಳಿರ್ಬೋದು, ನಿಮ್ಮ ಮಕ್ಕಳ ಭವಿಷ್ಯವನ್ನು ಕುರಿತಿರ್ಬೋದು, ನಿಮ್ಮ ಭವಿಷ್ಯವನ್ನು ಕುರಿತಿರ್ಬೋದು, ನಿಮ್ಮ ಪತ್ನಿ, ಪತಿ, ಯಾವುದೇ ಸಂಗತಿಗಳಾದರೂ ಸರಿ, ನೀವು ಯಾವ ವಿಷಯಗಳನ್ನಾಗಿ ಅಳ್ತಾ ಇದ್ದೀರೋ ಗೊತ್ತಿಲ್ಲ. ಪರಲೋಕದಲ್ಲಿರುವಂಥ ದೇವನು ನಮ್ಮನ್ನು ನಿಮ್ಮನ್ನು ನೋಡುವಂಥ ದೇವರಾಗಿದ್ದಾರೆ. ನಿಮ್ಮ ಕಣ್ಣೀರನ್ನು ನೋಡದೇ ಇರುವಂಥ ದೇವರಲ್ಲ ದೇವರು, ನಮ್ಮ ಕಣ್ಣೀರನ್ನು ನೋಡುವಂಥ ದೇವರು ಮಾತ್ರವಲ್ಲ, ಅದಕ್ಕೆ ಸದುತ್ತರವನ್ನು ಕೊಡುವಂಥ ದೇವರಾಗಿದ್ದಾರೆ. ನೀವು ಕಣ್ಣೀರು ಹಾಕಬೇಕಾದ್ರೆ ಯಾರೋ ಒಬ್ಬ ಗೊತ್ತಿರೋರ ಮುಂದೆ ಆಗಲಿ, ಸ್ನೇಹಿತರ ಮುಂದೆ ಆಗಲಿ, ಬಂಧುಗಳ ಮುಂದೆ ಆಗಲಿ, ನೀವು ಕಣ್ಣೀರು ಹಾಕಿದ್ರೆ ಯಾವುದೇ ರೀತಿಯಾದಂಥ ಪ್ರಯೋಜನ ಬರೋದಿಲ್ಲ. ನೀವು ಕಣ್ಣೀರು ಹಾಕಿದ್ರೆ ಒಂದು ನಾಲ್ಕು ಸಮಾಧಾನ ಮಾತುಗಳನ್ನು ಹೇಳ್ಬೋದು, ಏನೋ ಒಂದು ಸಾಂತ್ವನ ಹೇಳ್ಬೋದು. ಇನ್ನು ಕೆಲವರು ಇರ್ತಾರೆ, ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಪರವಾಗಿಲ್ಲ ಇವರು ನನ್ನ ಗುಂಪಿಗೆ ಸೇರ್ಕೊಂಡ್ಬಿಟ್ರು ಅನ್ನೋ ತಿಳ್ಕೊಳ್ಳುವಂಥವ್ರು ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಪರವಾಗಿಲ್ಲ ಇವ್ರಿಗೂ ಹಂಗೆ ಆಯಿತು. ಮನುಷ್ಯರ ಮುಂದೆ ಹತ್ರ ಯಾವುದೇ ರೀತಿಯಾದಂಥ ಉಪಯೋಗ ಇಲ್ಲ, ಯಾವುದೇ ರೀತಿ ಪ್ರಯೋಜನಕ್ಕೆ ಅದು ಬರೋದಿಲ್ಲ. ಪರಲೋಕದಲ್ಲಿರುವಂಥ ದೇವರು ನೀವು ಅಳುವಾಗ, ದೇವರನ್ನು ಕೂಗಿ ಕರೆಯುವಾಗ ದೇವರು ನಿಮ್ಮನ್ನು ನೋಡುವಂಥ ದೇವರಾಗಿದ್ದಾರೆ. ನೋಡುವುದು ಮಾತ್ರವಲ್ಲ, ನಿಮಗೆ ಬೇಕಾದಂಥ ಸದುತ್ತರವನ್ನು ದೇವರು ಅನುಗ್ರಹಿಸುವಂಥ ದೇವರಾಗಿದ್ದಾರೆ. ಪರಲೋಕ ದೇವರು ಹಾಗರಳೆ ನಿನಗೇನಾಯಿತು ಅಂತೇಳಿ ಅಲ್ಲಿ ಕೂಗಿ ಹೇಳೋದನ್ನ ನೋಡ್ತಾ ಇದ್ದೆ. ಹಾಗರಳು ಅಳುತ್ತಾ ಹೇಳಿರ್ಬೋದು, ಸ್ವಾಮಿ ನನ್ನ ಮಗ ಸತ್ತೋಗ್ತಾ ಇದ್ದಾನೆ, ನಾನು ನೋಡೋದಕ್ಕಾಗ್ತಾ ಇಲ್ಲ. ಇಷ್ಮಾಯಿಲ್ ಸಾಯ್ತಾ ಇದ್ದಾನೆ, ಇವನ್ನ ನೋಡೋಕ್ಕಾಗ್ತಾ ಇಲ್ಲ, ಅದು ನೋಡೋಕ್ಕಾಗ್ದಲ್ಲೇ ನಾನು ಇಲ್ಲಿ ಬಂತೀನಿ. ಆದರೆ ದೇವರು ಆ ಸ್ಥಳದಲ್ಲೇನೆ ನೀರಿನ ಬುಗ್ಗಿಯನ್ನ ತೆರೆಯೋದನ್ನು ನೋಡಿ, ಅಳುವುದನ್ನ ಕೇಳಿ ದೇವರು ಉತ್ತರವನ್ನು ಕೊಡುವುದು ಮಾತ್ರವಲ್ಲ, ಆಕೆಯನ್ನ ಸಂತೈಸುವಂಥದ್ದನ್ನು ನೋಡ್ತಾ ಇದ್ವಿ. ಯಾರ್ಯಾರು ಅಳ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮ ಅಳು ಒಂದು ಕಾಲಕ್ಕೂ ಸಹ ವ್ಯರ್ಥ ಆಗೋದಿಲ್ಲ. ನೋಡ್ರಿ, ಅಳುದು ಅಂತ ಹೇಳ್ಬೇಕಾದ್ರೆ ನೀವು ಯಾರಿಗೂ ಹೇಳ್ಕೊಳ್ಳೋಕ್ಕಾಗದೇ ಇರುವಂಥ ಸನ್ನಿವೇಶಗಳು, ನಿಮ್ಮ ದುಃಖಗಳನ್ನು ತೋಡ್ಕೊಳ್ಳೋದಕ್ಕಾಗೋದಿಲ್ಲ, ಯಾರ ಮುಂದೆ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ನಿಮ್ಮ ಮನಸ್ಸಲ್ಲಿ ಅತೀವ ನೋವಾದಾಗ, ಬೇರೆ ದಿಕ್ಕು ಯಾವುದೇ ಕಾಣದೇ ಇರುವಾಗ, ಯಾವುದೇ ರೀತಿಯಾದ ಸಹಾಯ ಇಲ್ಲದೆ ಇರುವಾಗ, ಅಯ್ಯೋ ನನ್ನ ಪರಿಸ್ಥಿತಿ ಈ ರೀತಿಯಾಗಿ ವಿಕೋಪಕ್ಕೆ ಹೋಗಿದೆ, ನನ್ನ ಪರಿಸ್ಥಿತಿ ಈ ರೀತಿ ಕೆಟ್ಟದಾಗಿದೆ, ನನಗೆ ಯಾರು ಸಹಾಯಕರಿಲ್ವಲ್ಲ, ಇದೇ ನನಗೆ ಕೊನೆನಾ, ನನ್ನ ಜೀವಿತ ಇಷ್ಟೇನಾ ಅಂತೇಳಿ ನೀವು ತಿಳ್ಕೊಂಡಿರ್ಬೋದು. ಆದರೆ ನೀವು ಅಳೋದನ್ನ ಪರಲೋಕ ದೇವರು ನೋಡುವಂಥವರಾಗಿದ್ದಾರೆ. ಯಾಕಂದರೆ ದೇವರು ನಮ್ಮನ್ನು ಸೃಷ್ಟಿಸಿದ ದೇವರಾಗಿದ್ದಾರೆ, ನಮ್ಮನ್ನು ನೋಡುವಂಥ ದೇವರಾಗಿದ್ದಾರೆ. ನಿಮ್ಮ ಕಣ್ಣೀರು ಒಂದು ಕಾಲಕ್ಕೂ ಸಹ ವ್ಯರ್ಥ ಆಗೋದಿಲ್ಲ. ನಾನು ಆ ವಿಷಯಗಳನ್ನು ಒಂದೊಂದಾಗಿ ಒಂದೊಂದಾಗಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನಿಮ್ಮ ಕಣ್ಣೀರು ಒಂದು ಕಾಲಕ್ಕೂ ಸಹ ವ್ಯರ್ಥ ಆಗೋದಿಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಳದು ಅಂತ ಹೇಳ್ಬೇಕಾದ್ರೆ ಅವ್ರೇನು ಮಾಡ್ತಾರೆ, ಈ ಒಳಗಡೆ ಯಾವುದೇ ರೀತಿಯಾದಂಥ ದುಃಖ ಆಗಲಿ ಇಲ್ಲ ಅಂತ ಹೇಳಿದ್ರೆ ಆ ನೋವಿಂದಾಗ್ಲಿ ಬರುವಂಥ ನೀರಿದೆಯಲ್ಲ, ಅದಲ್ಲ. ಕೆಲವರು ಏನ್ ಮಾಡ್ತಾರೆ, ಸುಮ್ಮನೆ ಅಳಬೇಕು ಅಂತ ಹೇಳ್ಬಿಟ್ಟು ಅಳ್ತಾರೆ. ಅದು ನಿಜವಾದ ಅಳು ಅಲ್ಲ. ದೇವ್ರು ನೋಡುವಂಥದ್ದು ನಿಜವಾಗಿ ನಿಮ್ಮ ಒಳಗಡೆ ಅಂತ ನೋವು, ದುಃಖ, ಅಸಮಾಧಾನ, ಇದೆಲ್ಲ ನಿಮಗೆ ಏನೋ ಬೇರೆ ಇನ್ನೇನು ನಿಸ್ಸಹಾಯಕ ಸ್ಥಿತಿಯಲ್ಲಿದ್ದಾಗ, ಬೇರೆ ಆಪ್ಷನ್ ಏನು ದೇವರು ಬಿಟ್ಟರೆ ಬೇರೆ ಯಾವುದು ನಿಮಗೆ ಗತಿ ಇಲ್ಲದೆ ಇರುವಾಗ, ಬೇರೆ ಯಾವ ದಿಕ್ಕಿಲ್ಲದೆ ಇರುವಾಗ ನೀವು ಅಳೋದನ್ನ ದೇವ್ರು ನೋಡೇ ನೋಡಿ. ಪ್ರಿಯ ಸಹೋದರ ಸಹೋದರಿಯರೇ, ಈ ಮಾರ್ಗದಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು, ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಾನು ನಿಮ್ಮನ್ನು ನೋಡೋದಕ್ಕಾಗಲ್ಲ, ಆದರೆ ನನ್ನನ್ನು ನಿನ್ನನ್ನು ಸೃಷ್ಟಿ ಮಾಡಿದಂಥ ದೇವರು ಸಕಲವನ್ನು ನೋಡುವಂಥ ದೇವರಾಗಿದ್ದಾರೆ. ಯೆಹೋವ ಈರೆ ಒದಗಿಸುವಾತನಾಗಿದ್ದಾನೆ. ನಾವು ಮಾಡಬೇಕಾಗಿರೋದಿಷ್ಟೇನೆ, ನಿಮ್ಮ ಕಣ್ಣೀರು ವ್ಯರ್ಥ ಆಗೋದಿಲ್ಲ, ಒಂದು ಕಾಲಕ್ಕೂ ಸಹ ವ್ಯರ್ಥ ಆಗೋದಿಲ್ಲ. ಮೇ ಬಿ ನೀವು ಅನೇಕ ಸಂಗತಿಗಳಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇರ್ಬೋದು. ಅನೇಕ ಪ್ರಾರ್ಥನೆ ಅನೇಕ ಸಂಗತಿಗಳಿರುವಂಥದ್ದಾಗಿದೆ. ಅದರಲ್ಲಿ ಕಣ್ಣೀರಿನ ಪ್ರಾರ್ಥನೆ ಇದು ಬಹಳ ಎಫೆಕ್ಟಿವ್ ಆಗಿರುವಂಥದ್ದಾಗಿದೆ. ಕಣ್ಣೀರಿನ ಪ್ರಾರ್ಥನೆ ಏನಿದೆ ಇದು ಬಹಳ ಎಫೆಕ್ಟಿವ್, ಪರಿಣಾಮಕಾರಿಯಾಗಿರುವಂಥದ್ದಾಗಿದೆ. ಅಂತ ಹೇಳಿದ್ರೆ ದೇವರನ್ನ ನಿಲ್ಲಿಸುವಂಥದ್ದಾಗಿದೆ, ದೇವರನ್ನ ನಿಮ್ಮ ಕಡೆ ತಿರುಗಿ ನೋಡುವಂತೆ ಮಾಡುವಂಥದ್ದಾಗಿದೆ. ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ಯೇಸು ಸ್ವಾಮಿ ನಾಯಿನೆಂಬ ಊರಿಗೆ ಬರಬೇಕಾದ್ರೆ ಅಲ್ಲೊಂದು ಬಡ ವಿಧವೆ ತನ್ನ ಮಗನನ್ನ ಶವ ಸಂಸ್ಕಾರಕ್ಕೋಸ್ಕರ ತೆಗೆದುಕೊಂಡು ಹೋಗುವಾಗ ಈ ವಿಧವೆಯ ಜೀವಿತವನ್ನು ನೋಡುವಾಗ ಎಲ್ಲ ಕಳೆದುಕೊಂಡವಳಾಗಿ, ದುಃಖದಿಂದ ಕೂಡಿದವಳಾಗಿ, ತನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ, ತನ್ನ ಭವಿಷ್ಯವನ್ನೆಲ್ಲ ಆತನ ಮಗನಲ್ಲಿ ನೋಡಿದವಳಾಗಿರ್ಬೋದು. ಆದರೆ ಆ ಮಗ ಸತ್ತೋದಾಗ ತನ್ನ ಆಸೆ ಆಕಾಂಕ್ಷೆಗಳು ಎಲ್ಲವನ್ನ ಆತನ ಜೊತೆ ಸಮಾಧಿ ಮಾಡಿ, ನನ್ನ ಜೀವಿತ ಇಷ್ಟಕ್ಕೆ ಕೊನೆ ಆಯಿತು, ಯಾವುದೇ ರೀತಿಯಾದಂಥ ಆಶೆ ಇಲ್ಲದಂಥ ಸ್ಥಿತಿಯಲ್ಲಿ, ಯಾವುದೇ ನಿರೀಕ್ಷೆ ಇಲ್ಲದಂಥ ಸ್ಥಿತಿಯಲ್ಲಿ ಆ ಮಗಳು ಅಳುತ್ತಾ ಹೋಗೋದನ್ನ ನೋಡ್ತೇವೆ. ಈ ರೀತಿಯಾಗಿ ಹೋಗ್ಬೇಕಾದ್ರೆ ಯೇಸು ಆ ಊರಿನ ಒಳಗಡೆ ಬರ್ತಾ ಇದ್ದಾರೆ. ಇಲ್ಲಿ ಸತ್ತಂತ ಆ ಮಗನನ್ನ ಎತ್ತುಕೊಂಡು ಹೊತ್ತುಕೊಂಡು ತಾಯಿ ಜನಗಳ ಜೊತೆ ಹೊರಗಡೆ ಹೋಗ್ತಾ ಇರೋದನ್ನ ನೋಡ್ತೇವೆ. ಯೇಸು ಆ ವಿಧವೆಯ ಕಣ್ಣೀರನ್ನ ನೋಡ್ತಾರೆ. ಆ ವಿಧವೆಯ ದುಃಖವನ್ನ, ಅಂತರಂಗದಲ್ಲಿರುವಂಥ ಅಳುವನ್ನ, ದುಃಖವನ್ನ ನೋಡಿ ಯೇಸು ಸ್ವಾಮಿ ಅಲ್ಲಿ ನಿಲ್ತಾರೆ. ಆಕೆ ಯೇಸುವನ್ನ ಕರೀಲಿಲ್ಲ, ಯೇಸುವನ್ನ ನೋಡ್ಲಿಲ್ಲ, ಯೇಸು ಅಲ್ಲಿ ಬಂದಿರೋದೇ ಗೊತ್ತಿಲ್ಲ. ಆಕೆ ತನ್ನ ದುಃಖದಲ್ಲಿ ಮುಳುಗಿದಾಳೆ, ಹೋಗ್ತಾ ಇದ್ದಾಳೆ. ಆದರೆ ಯೇಸು ಸ್ವಾಮಿ ಅವಳ ಹೃದಯವನ್ನ, ಅವಳ ಅಂತರಂಗದಲ್ಲಿ ಏನು ನಡೀತಾ ಇದೆ ಅಂತೇಳಿ ನೋಡಿ ಶವದ ಚಟ್ಟವನ್ನು ಮುಟ್ಟಿದ ತಕ್ಷಣ ಯೌವನಸ್ಥನು ಎದ್ದೇಳೋದನ್ನ ನೋಡ್ತೇವೆ. ನಿಮ್ಮ ಒಳಗಡೆ ಏನ್ ನಡೀತಾ ಇದೆ ಅನ್ನೋದನ್ನ ಯೇಸು ಬಲ್ಲವರಾಗಿದ್ದಾರೆ. ನಿಮ್ಮ ಒಳಗಡೆ ಯಾವ ರೀತಿಯಾದ ದುಃಖದಲ್ಲಿದ್ದೀರಾ, ಯಾವ ರೀತಿಯಾದ ನೋವಲ್ಲಿದ್ದೀರಾ, ಯಾವ ರೀತಿಯಾದ ಹತಾಶೆಯಲ್ಲಿದ್ದೀರಾ, ಯಾವ ರೀತಿಯಾದ ಅಸಹಾಯಕತೆಯಲ್ಲಿದ್ದೀರಾ, ನೀವು ಯಾವ ಮಾರ್ಗವಾಗಿ ಹೋಗ್ತಾ ಇದ್ದೀರಾ, ನಿಮ್ಮ ಒಳಗಡೆ ಇರುವಂಥ ದುಃಖ ಏನಾಗಿದೆ, ಕಷ್ಟ ಏನಾಗಿದೆ, ಇದನ್ನ ದೇವರು ಬಲ್ಲಂತ ದೇವರಾಗಿದ್ದಾರೆ. ಅದು ನೋಡಿದ ಮಾತ್ರ ಅಲ್ಲ, ಅದಕ್ಕೆ ಪರಿಹಾರವನ್ನ ಮಾಡಿದಂಥ ದೇವರಾಗಿದ್ದಾರೆ. ದೇವರು ಯೇಸು ಕ್ರಿಸ್ತರು ನಿನ್ನೆ ಇದ್ದ ಹಾಗೆ ಇಂದು ನಾಳೆ ಏಕರೀತಿಯಾಗಿರುವಂಥ ದೇವರಾಗಿದ್ದಾರೆ. ನಿಮ್ಮ ಜೀವಿತದಲ್ಲಿ ನೀವು ಬಿಡುಗಡೆಗಾಗಿ ಅಳುತ್ತಿರೋದಾದ್ರೆ ದೇವರ ವಾಕ್ಯದ ಆಧಾರದಲ್ಲಿ ನಾನು ಕೂಗಿ ಹೇಳುವಂತವನಾಗಿದ್ದೇನೆ. ಖಂಡಿತವಾಗಿ ನಿಮ್ಮ ಕಣ್ಣೀರಿಗೆ ದೇವರು ಉತ್ತರವನ್ನು ಕೊಡುವಂತ ದೇವರಾಗಿದ್ದಾರೆ. ಯಾಕಂತ ಹೇಳಿದ್ರೆ ಯೇಸು ಸ್ವಾಮಿ ನಿನ್ನೆ ಇದ್ದ ಹಾಗೆ ನಾಳೆ ಇಂದು ಏಕರೀತಿಯಾಗಿರುವಂಥ ದೇವರಾಗಿದ್ದಾರೆ. ಅಂದ್ರೆ ಆಗ ಕಾರ್ಯ ಮಾಡಿದ್ರೆ ದೇವರು ಈಗಲೂ ಸಹ ಮುಂದೆನೂ ಸಹ ಕಾರ್ಯ ಮಾಡಲು ದೇವರು ಶಕ್ತರಾಗಿದ್ದಾರೆ ಅಂತೇಳಿ ಒಂದು ಕ್ಷಣದಲ್ಲಿ ಆಕೆಯ ದುಃಖವನ್ನ ದೇವರು ತೆಗೆದುಹಾಕಿದ್ರು, ಕಣ್ಣೀರನ್ನು ಒರೆಸಿದ್ರು. ಆಕೆ ಮಗನನ್ನ ತಿರುಗಿ ತನ್ನ ತಾಯಿಗೆ ಕೊಡಲಿ ಕೊಟ್ಟು ಅಲ್ಲಿ ಆ ದುಃಖವನ್ನ ಸಂತೋಷವಾಗಿ ಮಾರ್ಪಡಿಸೋದನ್ನು ನೋಡ್ತೇವೆ. ಆ ಕಣ್ಣೀರನ್ನ ಆನಂದದ ಕಣ್ಣೀರಾಗಿ ಮಾಡೋದನ್ನು ನೋಡ್ತೇವೆ. ಇದು ದೇವರು ಮಾಡುವಂತ ಕಾರ್ಯ. ನಮ್ಮ ಕಣ್ಣೀರನ್ನ ನೋಡುವಂತ ದೇವರು ನಮ್ಮ ಕಣ್ಣೀರಿಗೆ ಉತ್ತರವನ್ನ ಕೊಡುವಂತ ದೇವರಾಗಿದ್ದಾರೆ. ಅದಕ್ಕೆ ಹೇಳಿದ್ ನಾನು ನಿಮ್ಗೆ, ಆ ಹೆಂಗಸು ವಿಧವೆ ಯೇಸುವನ್ನ ಕರೀಲಿಲ್ಲ, ಯೇಸುಗೋಸ್ಕರ ಪ್ರಾರ್ಥನೆ ಯೇಸು ಪ್ರಾರ್ಥನೆ ಮಾಡಿ ಅಂತ ಹೇಳಲಿಲ್ಲ. ಆದರೆ ಹೃದಯದಲ್ಲಿ ಅಂತರಂಗದಲ್ಲಿ ನಡೆಯುವುದನ್ನು ನೋಡಿ ದೇವರು ಬಹಿರಂಗವಾಗಿ ಕಾರ್ಯ ಮಾಡುವಂತ ದೇವರಾಗಿದ್ದಾರೆ. ಹೋದ್ರೆ ನಿಮ್ಮ ಅಂತರಂಗದಲ್ಲಿ ಯಾವ ರೀತಿಯಾಗಿ ನೀವು ಅಳ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ, ಯಾವ ರೀತಿ ಸನ್ನಿವೇಶಗಳ ಒಳಗಡೆ ಹೋಗ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ. ಆದ್ರೆ ಖಂಡಿತವಾಗಿ ನಿಮ್ಮ ಕಣ್ಣೀರಿಗೆ ದೇವರು ಉತ್ತರ ಕೊಡ್ತಾರೆ. ನಿಮ್ಮ ಕಣ್ಣೀರಿಗೆ ಖಂಡಿತವಾಗಿ ಏನೇನೆಲ್ಲ ಬೆನಿಫಿಟ್ ಇದೆ ಅಂತೇಳಿ ಖಂಡಿತವಾಗಿ ಈ ವಾಕ್ಯ ಸಂದೇಶದ ಕೊನೆಯಲ್ಲಿ ನಾನು ಅದನ್ನು ನಿಮಗೆ ಬಹಿರಂಗಪಡಿಸ್ತೇನೆ, ವಿವರಿಸಿ ಹೇಳ್ತೇವೆ. ದೇವರು ಯೇಸು ಸ್ವಾಮಿ ಲಾಜರನ ಸಮಾಧಿ ಹತ್ರಕ್ಕೆ ಬರ್ಬೇಕಾದ್ರೆ, ಲಾಜರ ಸತ್ತಿ 3 ದಿವಸ ಆಗಿದೆ. ಅಲ್ಲಿ ಬಂದು ಲಾಜರ್ ನೋಡ್ಬೇಕಾದ್ರೆ ಕಣ್ಣೀರದನ್ನ ನೋಡ್ತೇವೆ. ಯೇಸು ಸ್ವಾಮಿ ಕಣ್ಣೀರು ಹಾಕೋದನ್ನ ನೋಡ್ತೇವೆ. ನಿಮ್ಮ ಜೊತೆ ಅವರ ದುಃಖದಲ್ಲಿ ಅವರು ಸಹ ಭಾಗಿಯಾಗೋದನ್ನ ನೋಡ್ತೇವೆ. ನಿಮ್ಮ ದುಃಖದಲ್ಲಿ ಯಾರು ಸಹ ಭಾಗಿಯಾಗೋದಿಲ್ಲ. ನಿಮ್ಮ ಸಂತೋಷದಲ್ಲಿ ಭಾಗಿಯಾಗಿ ಬರ್ತಾರೆ ಜನಗಳು. ನಿಮ್ಮ ಸಂತೋಷಗಳಲ್ಲಿ ಜನಗಳು ಭಾಗಿಯಾಗಕ್ಕೆ ಸುಮಾರು ಜನ, ಬೇಕಾದಷ್ಟು ಜನಗಳಿದ್ದಾರೆ. ಆದ್ರೆ ನಿಮ್ಮ ದುಃಖದಲ್ಲಿ ನಿಜವಾಗಿ ಭಾಗಿಗಳಾಗ್ತಾರಲ್ಲ, ಅವರೇ ನಿಜವಾಗಿ ನಿಮ್ಮ ಜೊತೆ ಇರುವಂತವ್ರು. ನಿಮ್ಮ ಕುಟುಂಬದವರು ನಿಮ್ಮ ಜೊತೆ ಇಲ್ಲದೆ ಇರ್ಬೋದು, ನಿಮ್ಮ ಬಂಧುಗಳು ನಿಮ್ಮ ಜೊತೆ ಇಲ್ಲದೆ ಇರ್ಬೋದು, ನಿಮ್ಮ ಸ್ನೇಹಿತರು ನಿಮ್ಮ ಜೊತೆ ಇಲ್ಲದೆ ಇರ್ಬೋದು. ಆದರೆ ಯೇಸು ನಿಮ್ಮೊಂದಿಗೆ ಯಾವ ಕಾಲಕ್ಕಾದ್ರೂ ಸರಿ, ಎಂದಿಗಾದ್ರೂ ಸರಿ ನಿಮ್ಮ ಜೊತೆಗೆ ನಿಲ್ಲುವಂಥ ದೇವರು, ನಿಮ್ಮ ಜೊತೆಯಾಗಿ ಬರುವಂಥ ದೇವರಾಗಿದ್ದಾರೆ. ನೋಡ್ರಿ, ಸತ್ತ ಲಾಜರ್ ನೋಡ್ಬೇಕಾದ್ರೆ ಯೇಸು ಸ್ವಾಮಿ ಕಣ್ಣೀರಿಟ್ಟು ನೋಡ್ತಾ ಇದ್ದೇವೆ. ಅದು ಮಾತ್ರವಲ್ಲ, ಕಣ್ಣೀರಿಟ್ಟು ನೆಕ್ಸ್ಟ್ ಏನಾಯ್ತು, ಲಾಜರ್ನ ಎಲ್ಲಿ ಇಟ್ಟಿದ್ದಾರೆ? ಸಮಾಧಿ ಹತ್ರಕ್ಕೆ ಹೋಗ್ತಾರೆ. ಸಮಾಧಿ ಹತ್ರಕ್ಕೆ ಹೋದಾಗ ಯೇಸು ಸ್ವಾಮಿ ಹೇಳ್ತಾರೆ, ಆ ಸಮಾಧಿಗಿಟ್ಟಂತ ಕಲ್ಲನ್ನ ಜರುಗಿಸಿ, ಬಂಡೆಯನ್ನ ಜರುಗಿಸ್ರಿ. ದೇವರು ಕಾರ್ಯವನ್ನ ಮಾಡೋದಕ್ಕೆ ರೆಡಿ ಇರ್ತಾರೆ. ಆ ಕಲ್ಲು ಏನಿದೆ ಅದನ್ನ ಜರುಗಿಸುವಂತ ಕೆಲಸ ಮಾಡ್ಬೇಕು. ದೇವರು ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡೋದಕ್ಕೆ ರೆಡಿ ಇರ್ತಾರೆ, ನಿಮ್ಮ ಜೀವಿತಕ್ಕೆ ಉತ್ತರವನ್ನು ಕೊಡೋದಕ್ಕೆ ರೆಡಿ ಇರ್ತಾರೆ. ಆದರೆ ಅದಕ್ಕಿರುವಂಥ ಅಡ್ಡಿಗಳೇನಿದೆ ಅದನ್ನ ನೀವು ಕಂಡುಕೊಳ್ಳುವಂಥವರಾಗಿರ್ಬೇಕು. ಆ ಕಲ್ಲು ಜರುಗಿಸೋದಕ್ಕೆ ನೀವು ಸಿದ್ಧರಿರ್ಬೇಕು. ಅನೇಕರು ಮಾಡುವಂಥ ತಪ್ಪೇನು ಅಂತ ಹೇಳಿದ್ರೆ, ನೋಡ್ರಿ, ದೇವರು ನೀತಿವಂತನಾಗಿದ್ದಾನೆ, ನ್ಯಾಯಾಧಿಪತಿಯಾಗಿದ್ದಾನೆ. ತನ್ನ ವಾಕ್ಯಕ್ಕೆ ಮೀರಿ, ತನ್ನ ದೇವರ ವಾಕ್ಯವನ್ನ ಮೀರಿ ದೇವ್ರ ಕಾರ್ಯ ಮಾಡೋದಿಲ್ಲ. ದೇವರು ಹೇಳಿದನ್ನ ಏನಿದ್ದಾರೆ ಅದನ್ನ ದೇವರೇ ದಾಟೋದಿಲ್ಲ ಅಂತ. ದೇವ್ರೇನು ಹೇಳ್ತಾರೋ ಅದೇ ಫೈನಲ್, that is ultimate. ಅದರ ಅರ್ಥ ದೇವರು ಏನ್ ಹೇಳಿದನೋ ಅದನ್ನ ನಾವು ಮಾಡುವಾಗ ಅಲ್ಲಿ ದೇವರು ಕಾರ್ಯವನ್ನು ಮಾಡೋದನ್ನ ನೋಡ್ತೇವೆ. ಅಲ್ಲಿ ಬಂಡೆನ ಜರುಗಿಸ್ಲಿಲ್ಲ, ಕಲ್ಲನ್ನ ಜರುಗಿಸ್ಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಅದ್ಭುತ ಆಗ್ತಿತ್ತ? ಮೇ ಬಿ ಮಾಡ್ತಿತ್ತಿಲ್ಲ ಅನ್ಸುತ್ತೆ. ಆದ್ರೆ ಏನ್ ಮಾಡಿದ್ರು ಇವರು? ಕಲ್ಲನ್ನ ಜರುಗಿಸ್ತಾರೆ. ಆವಾಗ ಹೇಳ್ತಾರೆ, ಲಾಜರನೇ ಎದ್ದು ಬಾ. ಲಾಜರನು ಎದ್ದು ಬರ್ಬೇಕಾ? ಎದ್ದು ಬಂದಾದ್ಮೇಲೆ ಆತನಿಗೆ ಸುತ್ತಿದಂತ ಬಟ್ಟೆಗಳನ್ನು ತೆಗೆದು ಹಾಕ್ರಿ ಅಂತ ಹೇಳಿ. ದೇವರು ನಿಮ್ಮ ಜೀವಿತಗಳಲ್ಲಿ ಉತ್ತರ ಕೊಡದೇ ಇರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಿಮ್ಮ ಜೀವಿತಕ್ಕೆ ಯಾವುದು ದೇವರ ಕಾರ್ಯ ಜರುಗಲು ಅಡ್ಡಿಯಾಗಿರುವಂಥ ಕಲ್ಲುಗಳಿರುವಂಥದ್ದಾಗಿ, ಅದು ಮೇ ಬಿ ಸಣ್ಣ ಕಲ್ಲಿರ್ಬೋದು, ದೊಡ್ಡ ಕಲ್ಲಿರ್ಬೋದು, ಯಾವ ಕಲ್ಲುಗಳಾದ್ರೂ ಸರಿ, ಅದನ್ನೇನ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಅದನ್ನ ತೆಗೆದು ಹಾಕಬೇಕು, ಉರುಳಿಸ್ಬೇಕು. ಆ ರೀತಿ ಮಾಡಿದಾಗ ಖಂಡಿತವಾಗಿ ನಿಮಗೆ ಉತ್ತರ ಖಂಡಿತವಾಗಿ ದೊರೆಯುವಂತದ್ದಾಗಿದೆ. ಯೇಸು ಅಲ್ಲಿ ಅದ್ಭುತ ಮಾಡಿದ್ದು ಫಸ್ಟ್ ಏನ್ ಮಾಡಿದ್ರು? ಕಣ್ಣೀರಿಟ್ರು. ಅಂದ್ರೆ ಅವರ ದುಃಖದಲ್ಲಿ ಅವರು ಭಾಗಿಯಾದ. ಅದಾದ ನಂತರ ಅವರು ಅದ್ಭುತ ಮಾಡೋದನ್ನು ನೋಡಿ, ಮರಿಯಳು ಅಳುದನ್ನ ನೋಡಿ, ಮಾರ್ತಳು ಅಳುದನ್ನ ನೋಡಿ, ಅದ್ಭುತವನ್ನು ಮಾಡೋದನ್ನ ನೋಡಿ, ಕಣ್ಣೀರಿಗೆ ಬದಲನ್ನ ಉತ್ತರವನ್ನ ಕೊಡೋದನ್ನ ನೋಡಿ, ಕಣ್ಣೀರಿನ ಪ್ರಾರ್ಥನೆಗೆ ದೇವರು ಉತ್ತರ ಕೊಡುವಂತ ದೇವರಾಗಿದ್ದಾರೆ. ದೇವರನ್ನ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಚಲಿಸುವಂತೆ ಮಾಡುವಂತದ್ದಾಗಿ. ದೇವ್ರನ್ನ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಇದು ಬಹಳ ವೇಗವಾಗಿ ನಿಮ್ಮ ಕಾರ್ಯಗಳನ್ನ ಮಾಡೋದಕ್ಕೆ ದೇವ್ರು ಏನ್ ಮಾಡ್ತಾರೆ, ಅದನ್ನ ಮೂವ್ ಆಗೋದಕ್ಕೆ, ದೇವರ ಕಾರ್ಯಗಳು ಜರುಗೋದಕ್ಕೆ ಬಹಳ ವೇಗವಾದ ಮಾರ್ಗ, ಅಂದ್ರೆ ಫಾಸ್ಟ್ ಎಕ್ಸ್ಪ್ರೆಸ್ ತರ ಇರುತ್ತಲ್ಲ ಆ ತರ ಬಹಳ ವೇಗವಾಗಿ ದೇವರ ಕಾರ್ಯ ಮಾಡ್ತಾರೆ. ಈ ಕಣ್ಣೀರಿನ ಪ್ರಾರ್ಥನೆಗೆ ಬೇಗ ಉತ್ತರ. ನೋಡ್ರಿ, ಹನ್ನಳನ್ನ ನೋಡ್ಬೇಕಾದ್ರೆ ಪೆನಿನಳು ಹನ್ನಳನ್ನ ಹಂಗಿಸ್ದಾಗೆಲ್ಲ ಹನ್ನಳು ಬಂದು ದೇವಾಲಯದಲ್ಲಿ ಅಳುತ್ತಾ ತನ್ನ ಕಣ್ಣೀರನ್ನು ಸುರಿಸೋದನ್ನ ನೋಡ್ತೇವೆ. ಎಲ್ಲಿ? ಆಲಯಕ್ಕೆ ಬಂದು. ಅಂದ್ರೆ ನೀವು ಕಣ್ಣೀರು ಸುರಿಸೋದನ್ನ ದೇವರು ನೋಡ್ತಾರೆ. ಯಾವ ಸ್ಥಳದಲ್ಲಾದ್ರೂ ಸರಿ. ಇಲ್ಲಿ ಹನ್ನಳು ಅಲ್ಲಿ ಕಣ್ಣೀರು ಸುರಿಸಿದಂತ ಆಲಯದಲ್ಲಿ ಅದನ್ನ ನಿಮ್ಗೆ ಹೇಳ್ತಾ ಇದ್ದೇವೆ. ನೀವು ರೋಡಲ್ಲಿ ಇರ್ಬೋದು, ನಿಮ್ಮ ಕಣ್ಣೀರನ್ನು ದೇವ್ರು ನೋಡ್ತಾರೆ. ನೀವು ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಅಳೋದನ್ನ ದೇವ್ರು ನೋಡಿರ್ತಾರೆ. ನಿಮ್ಮ ಮನೆಯಲ್ಲಿ ಕದಗಳನ್ನು ಹಾಕೊಂಡು ಅಳುವಾಗ ನೋಡಿರ್ತಾರೆ. ಯಾರು ಇಲ್ಲದಾಗ ಅಳೋದನ್ನು ನೋಡಿರ್ತಾರೆ. ನೀವು ಹೊರಗಡೆ ನಡ್ಕೊಂಡು ಹೋಗುವಾಗ, ಒಂಟಿಯಾಗಿರುವಾಗ ನೀವು ಬಿಕ್ಕಿ ಬಿಕ್ಕಿ ಅತ್ತಿದ್ದನ್ನ ದೇವರು ನೋಡಿದಂಥ ದೇವರಾಗಿದ್ದಾರೆ. ಯಾಕಂತ ಹೇಳಿದ್ರೆ ದೇವರ ಕಣ್ಣುಗಳು ನಮ್ಮನ್ನ ನೋಡುವಂಥದ್ದಾಗಿದೆ. ಅದಕ್ಕೆ ಹೇಳ ದೇವರ ವಾಕ್ಯ ಹೇಳುತ್ತೆ, ಕಣ್ಣು ಮಾಡಿದವನು ನೋಡೋನು, ಕಿವಿ ಕೊಟ್ಟವನು ಕೇಳನು ಅಂತ ಹೇಳ್ಬಿಟ್ಟು ದೇವರ ವಾಕ್ಯ ಹೇಳುವಂಥದ್ದು. ಅಂತ ಹೇಳಿದ್ರೆ ದೇವರು ನಮ್ಮನ್ನ ನೋಡುವಂಥ ದೇವರಾಗಿದ್ದಾರೆ. ನೋಡ್ರಿ, ಹನ್ನಳು ಇಲ್ಲಿ ದೇವರ ಆಲಯಕ್ಕೆ ಬಂದು ಕಣ್ಣೀರಿಟ್ಟು ಅಳಬೇಕಾದ್ರೆ ಅದಾದ ನಂತರ ಅಲ್ಲಿ ಅದ್ಭುತ ಆಗೋದನ್ನ ನೋಡಿ. ಅವಳು ಎಷ್ಟು ಸಾರಿ ಬಂದು ಅಲ್ಲಿ ಕಣ್ಣೀರು ಹಾಕಿ ಕಣ್ಣೀರು ಹಾಕಿ ಪ್ರಾರ್ಥನೆ ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲಿ ಕಣ್ಣೀರು ಹಾಕಿ ಪ್ರಾರ್ಥನೆ ಮಾಡೋದು ಅಂತಾರೆ, ಎಷ್ಟು ಸಾರಿ ಅಂತೇಳಿ ಅಲ್ಲಿ ಮೆನ್ಷನ್ ಆಗಿಲ್ಲ. ಅದಾದ ನಂತರ ಅವಳು ಮತ್ತೆ ಕಣ್ಣೀರು ಹಾಕಿದ್ದನ್ನೆಲ್ಲ ನೋಡೋದಿಲ್ಲ. That means ನೀವು ಕಣ್ಣೀರು ಹಾಕುವಂಥ ಸಮಯ ಒಂದಿರುವಂಥದ್ದಾಗಿದೆ. ಯಾವ ರೀತಿಯಾಗಿ ಬಿತ್ತುವಂಥ ಸಮಯ ಒಂದೇ ಆಗಿರುವಂಥದ್ದಾಗಿದೆ, ಬೆಳೆಯುವಂಥ ಸಮಯ ಒಂದಾಗಿರುವಂಥದ್ದಾಗಿದೆ, ಕೊಯ್ಯುವಂಥ ಸಮಯ ಒಂದಾಗಿರುವಂಥದ್ದಾಗಿದೆ. ಅದೇ ಪ್ರಕಾರವಾಗಿ ನಿಮ್ಮ ಕಣ್ಣೀರೇನಿದೆ ಇದು ಬಿತ್ತಲ್ಪಡ್ತಾ ಇದೆ. ದೇವರ ರಾಜ್ಯದಲ್ಲಿ ಇದು ಬಿತ್ತಲ್ಪಡ್ತಾ ಇದೆ. ಇದಕ್ಕೆ ನೀವು ಬಿತ್ತಿದ್ದೀರಾ ಅಂತ ಹೇಳಿದ್ರೆ, ನಿಮ್ಮ ಕಣ್ಣೀರನ್ನ ಬಿತ್ತಿದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ ಪ್ರತಿಫಲವನ್ನ ದೇವರು ಕೊಟ್ಟೇ ಕೊಡ್ತಾರೆ. ಅದಕ್ಕೆ ಹೇಳಿದ್ ನಿಮ್ಗೆ ಕಾಲಗಳಿರುವಂಥದ್ದಾಗಿದೆ. ನೀವು ಈ ಕಣ್ಣೀರಿನಿಂದ ಬಿತ್ತಾ ಇರ್ಬೋದು, ಆದ್ರೆ ಯಾವ ರೀತಿ ಪ್ರತಿಫಲವನ್ನು ಕೊಡ್ತಾರೆ ಅಂತೇಳಿ ನಮ್ಗೆ ಈ ಕೊನೆಯ ವಾಕ್ಯದ ಸಂದೇಶದ ಕೊನೆಯ ಭಾಗದಲ್ಲಿ ನಿಮ್ಗೆ ಹೇಳಿ, ಕಣ್ಣೀರಲ್ಲಿರುವಂಥ ಆಶೀರ್ವಾದ, ಕಣ್ಣೀರಿನ ಪ್ರಾರ್ಥನೆಗೆ ಯಾವ ರೀತಿ ಆಶೀರ್ವಾದಗಳನ್ನು ದೇವರು ಕೊಡ್ತಾರೆ, ಯಾವ ರೀತಿ ಕಾರ್ಯನ ಮಾಡ್ತಾರೆ ಅಂತೇಳಿ ನಾವು ನಿಮ್ಗೆ ತಿಳಿಸ್ಕೊಡ್ತೇವೆ. ಹನ್ನಳು ಅದಾದ ನಂತರ ನೋಡ್ಬೇಕಾದ್ರೆ ಕಣ್ಣೀರು ನೋಡಿಲ್ಲ. ಹನ್ನಳು ಬಂದು ದೇವರ ಆಲಯದಲ್ಲಿ ಕಣ್ಣೀರು ಹಾಕಲು ಅಂತೇಳಿ ಎಲ್ಲೂ ನೋಡ್ಲಿಲ್ಲ. ಅದರ ಅರ್ಥ ದೇವರ ಮುಂದೆ ಸುರಿಸಿದಂಥ ಕಣ್ಣೀರು ಅಲ್ಲಿಗೆ ಕೊನೆ ಆಗಿದ್ದನ್ನು ನೋಡ್ತೇವೆ. ಅದಾದ ನಂತರ ಸಮುವೇಲನಂತ ಪ್ರವಾದಿಯನ್ನ ದೇವರು ಹನ್ನಳಿಗೆ ದಯಪಾಲಿಸೋದನ್ನ ನೋಡಿ. That means ಈ ಕಣ್ಣೀರಿನ ಪ್ರಾರ್ಥನೆಗೆ ದೊಡ್ಡ ಪ್ರವಾದಿಯಾದಂಥ ಸಮವೇಲ ಅಂತ ಹೇಳ್ಬೇಕಾದ್ರೆ ಆತ ನುಡಿದಂಥ ಪ್ರವಾದನೆಗಳಲ್ಲಿ ಒಂದು ಸಹ ಬಿದ್ದೋಗ್ಲಿಲ್ವಂತೆ. Not even single, ಒಂದು ಸಹ ಬಿದ್ದು ಹೋಗ್ಲಿಲ್ಲ.
ಅಂತ ದೊಡ್ಡ ಪ್ರವಾದಿಯನ್ನ ದೇವರನ್ನಲ್ಲಿಗೆ. ಹಾಗಾಗಿ ನಿಮ್ಮ ಕಣ್ಣೀರಿಗೆ ಬರಬೇಕಾದಂಥ ಪ್ರತಿಫಲ ಏನಾಗಿದೆ, ಅದು ಬಹಳ ದೊಡ್ಡದಾಗಿದೆ, ಅಮೂಲ್ಯವಾಗಿರುವಂಥದ್ದಾಗಿದೆ, ಬೆಲೆಯುಳ್ಳದಾಗಿರುವಂಥದ್ದಾಗಿದೆ. ಕಣ್ಣೀರು ಸುಮ್ಮನೆ ವ್ಯರ್ಥವಾಗಿ ಹೋಗೋದಿಲ್ಲ, ವ್ಯರ್ಥವಾಗಿ ಹೋಗೋದಿಲ್ಲ. ನಿಮ್ಮ ಕಣ್ಣೀರಿಗೆ ಉತ್ತರವನ್ನ ಹಾಲೆಲೂಯ ಕೊಡುವಂತ ದೇವರು ನಮ್ಮ ದೇವರು, ನಿಮ್ಮ ದೇವರಾಗಿದ್ದಾರೆ. ನಾವು ಹಿಜ್ಕೀಯನನ್ನು ನೋಡಬೇಕಾದ್ರೆ ದೇವರು ಹೇಳ್ತಾರೆ, ನೀನು ಸಾಯ್ತೀಯ, ನೀನು ಬದುಕದಿಲ್ಲ ಅಂತ ಹೇಳ್ಬೇಕಾದ್ರೆ ಅಳದನ್ನು ನೋಡುತ್ತೇವೆ. 2 Kings chapter 20 verse 5 ಅಲ್ಲಿ 2 ವರ್ಷ 20ನೇ ಅಧ್ಯಾಯ 5ನೇ ವಾಕ್ಯಕ್ಕೆ ಬರಬೇಕಾದ್ರೆ ನಿಮ್ಗೆ ಅಲ್ಲಿ ಪ್ರವಾದಿ ಏನೇನ್ ಮಾಡ್ತಾನೆ ಅಂತ ಹೇಳಿದ್ರೆ ಇನ್ನು ಹೊರಗಡೆ ಹೋಗೇ ಇರೋದಿಲ್ಲ ಅವನು. ಆಗ್ಲೇ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ದೇವರು ತಿರುಗಿ ನೀನು ಆತನ ಬಳಿಗೆ ವಾಪಸ್ ಹೋಗು, ಅವನಿಗೆ ನಾನು ಇನ್ನು ಆಯುಷ್ಕಾಲವನ್ನ ಸೇರಿಸ್ಕೊಟ್ಟಿದ್ದೇನೆ ಅಂತ ಹೇಳ್ಬಿಟ್ಟು ಹೇಳು ಅಂತ ಹೇಳ್ಬಿಟ್ಟು ಹೇಳೋದನ್ನ ನಾವು ನೋಡ್ತೇವೆ. ಅದರ ಅರ್ಥ ಅವನು ಪಶ್ಚಾತ್ತಾಪ ಪಟ್ಟಿದ್ದನ್ನ ದೇವರು ಎಷ್ಟು ಫಾಸ್ಟಾಗಿ ನೋಡಿದ್ದಾರೆ ಅಂತೇಳಿ, ಎಷ್ಟು ವೇಗವಾಗಿ ಆತನು ಪಶ್ಚಾತ್ತಾಪ ಪಟ್ಟಿದ್ದನ್ನ ನೋಡಿದ್ದಾರೆ ಅಂತೇಳಿ ನಮ್ಗಲ್ಲಿ ಗೊತ್ತಾಗ. ಅಂದ್ರೆ ಆತನು ಹೇಳಿದಂಥ ಪ್ರವಾದಿ ಹೇಳಿದ್ರು, ದೇವ್ರು ಹೇಳಿದಂಥ ಮಾತಿಗೆ ಯಾವ ರೀತಿಯಾಗಿ ಇಮಿಡಿಯೇಟ್ ಆಗಿ ಪಶ್ಚಾತ್ತಾಪ ಪಡೋದನ್ನ ನಾವು ನೋಡ್ತಾ ಇದ್ದೇವೆ. ದೇವರು ಹೇಳ್ಬೇಕಾದ್ರೆ ಪಶ್ಚಾತ್ತಾಪ ಪಡ್ರಿ, ನಿಮ್ಮ ಪಾಪಗಳನ್ನ ತೆಗೆದು ಹಾಕ್ರಿ ಅಂತ ಹೇಳ್ಬೇಕಾದ್ರೆ ನೀವು ಯಾವ ರೀತಿಯಾದಂಥ ರಿಪ್ಲೈಯನ್ನ, ಯಾವ ರೀತಿಯಾದ ಮನೋಭಾವದೊಡನೆ ಅದನ್ನ ಸ್ವೀಕರಿಸುವಂತವರಾಗಿದ್ದೀರಾ, ಯಾವ ರೀತಿಯಾಗಿ ನೀವು ಮಾಡುವಂತವರಾಗಿದ್ದೀರಾ ಅಂತೇಳಿ ಆಲೋಚನೆ ಮಾಡಿ ನೋಡ್ರಿ. ನೋಡ್ರಿ, ದೇವ ಸೇವಕರು ಅಂತ ಹೇಳ್ಬೇಕಾದ್ರೆ ಕೆಲವರು ಏನೋ ತಿಳ್ಕೊಂಡಿದ್ದಾರೆ, ಆದ್ರೆ ದೇವರು ಅವ್ರನ್ನ ಇಟ್ಟಿ ಕಾರ್ಯಗಳನ್ನ ಮಾಡಬೇಕಾದ್ರೆ ಅದು ಸಾಮಾನ್ಯ ಮನುಷ್ಯರು ಮಾಡುವಂಥದ್ದಲ್ಲ. ದೇವರು ಅವ್ರನ್ನ ಇಟ್ಟಿ ಕಾರ್ಯಗಳನ್ನ ಮಾಡ್ತಾರೆ. ನೀವು ಎಲ್ಲಿ ಬೇಕಾದ್ರೂ ನೋಡ್ರಿ, ಬೈಬಲ್ ಎಲ್ಲಿ ಬೇಕಾದ್ರೂ ನೋಡ್ರಿ, ಒಬ್ಬ ವ್ಯಕ್ತಿನ ಇಟ್ಟಿ ದೇವರು ಕಾರ್ಯವನ್ನ ಮಾಡ್ತರು. ಅಂದ್ರೆ ಅವರ ಮೂಲಕವಾಗಿ ದೇವರು ಕಾರ್ಯವನ್ನ ಮಾಡೋದನ್ನು ನೋಡ್ತೇವೆ. ಡೈರೆಕ್ಟ್ ಆಗಿ ಎದುರು ಬಂದು ಹಿಜ್ಕೀಯನೇ ನೀನು ಸಾಯ್ಬೇಕಾಗಿದೆ ಅಂತ ಹೇಳಿಲ್ಲ, ಪ್ರವಾದಿಯ ಮುಖಾಂತರವಾಗಿ ಹೇಳಿ ಕಳ್ಸೋದನ್ನ ನಾನು ನೋಡ್ತಾ ಇದ್ದೇವೆ. ಅದರ ಅರ್ಥ 15 ವರ್ಷ ನಾನು ಕೂಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹಿಜ್ಕೀಯನಿಗೆ ಹೇಳುತ್ತಾರೆ. ಅಂದ್ರೆ ಇವನು ಪಶ್ಚಾತ್ತಾಪ ಪಟ್ಟಿದ್ದನ್ನ ಇವ್ರು ನೋಡ್ದ ಅಂತ ಹೇಳ್ಬಿಟ್ಟು. ಅಲ್ಲ, ಯಾವಾಗ ಆತನು ಇನ್ನುವೇ ಅರಮನೆಯಿಂದ ಹೊರಗಡೆ ಹೋಗಿಲ್ಲ, ಇನ್ನುವೇ ಅರಮನೆ ಮಧ್ಯಭಾಗದ ಏನಿದೆ ಅದರಿಂದ ಅವನು ಇನ್ನು ಹೊರಗಡೆ ಹೋಗಿಲ್ಲ. ಆಗ್ಲೇನೆ ದೇವ್ರು ಹೇಳ್ತಾರೆ, ಅವನು ಪಶ್ಚಾತ್ತಾಪ ಪಟ್ಟಿದ್ದನ್ನು ನೋಡಿದ್ದೇನೆ, ನಾನು ನನ್ನ ಮನಸ್ಸನ್ನ ಬದಲಾಯಿಸ್ಕೊಂಡಿದ್ದೇನೆ, ಹಾಗಾಗಿ ಇನ್ನು 15 ವರ್ಷ ಆಯಸ್ಸನ್ನ ಅವನಿಗೆ ಕೂಡಿಸ್ಕೊಡ್ತಾ ಇದ್ದೇನೆ ಅಂತೇಳಿ. ದೇವರು ಯಾವ ರೀತಿಯಾಗಿ ನೋಡ್ತಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೇವೆ. ನಿಮ್ಮ ಪಶ್ಚಾತ್ತಾಪದಿಂದ ಜಜ್ಜಿ ಹೋದಂಥ ಹೃದಯವನ್ನ ದೇವರು ಎಂದೆಂದಿಗೂ ಸಹ ತಿರಸ್ಕರಿಸೋದಿಲ್ಲ. ಹಾಲೆಲೂಯ. ನೀವು ಪಶ್ಚಾತ್ತಾಪದೊಡನೆ ನೀವು ಮಾಡಿದಂಥ ಪಾಪಗಳಿಗೋಸ್ಕರ ನೀವು ಪಶ್ಚಾತ್ತಾಪದೊಡನೆ ನೀವು ಅಳುವಾಗ ದೇವರದನ್ನು ನೋಡ್ತಾರೆ, ದೇವರದನ್ನು ನೋಡ್ತಾರೆ. ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಅಳದು ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವ್ರು ಯಾವ ರೀತಿ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಗೆ ಒಂದೆರಡು ಉದಾಹರಣೆಗಳನ್ನ ಕೊಡ್ತೀವಿ. ಈಗ ಕೆಲವು ಶ್ರೀಮಂತರ ಮನೇಲಿ ಸತ್ರು, ಯಾರು ಸತ್ರು ಅಂತ ಹೇಳಿದ್ರೆ ಅಲ್ಲಿ ಅಳಲ್ಲ ಜನಗಳು.
ಅದಕ್ಕೇನು ಮಾಡ್ತಾರೆ ಅಂತ ಹೇಳಿದ್ರೆ, ಅಳದಿ ದುಡ್ಡನ್ನ ಕೊಟ್ಬಿಟ್ಟು ಕರೆಸ್ತಾರೆ. ಅಳೋರನ್ನ ದುಡ್ಡು ಕೊಟ್ಟು ಕರೆಸಿ ಅವ್ರು ಕಿರಿಸ್ತಾ ಇರ್ತಾರೆ. ಸೊ ಈ ರೀತಿ ಅಳು ಏನಿದೆ ಇದು ವ್ಯರ್ಥ ಅಳು, ಇದು ಪ್ರಯೋಜನ ಇಲ್ಲ, ಯಾವುದೇ ಕಾರಣಕ್ಕೂ ಪ್ರಯೋಜನ ಇಲ್ಲ. ಸೊ ಅಳ್ತಾ ಪ್ರಾರ್ಥನೆ ಮಾಡಬೇಕು ಅಂತೇಳಿ ಮಾಡಬಾರಂತ ಅನ್ಯಾಯಗಳನ್ನ, ದ್ರೋಹಗಳನ್ನ, ವಂಚನೆಗಳನ್ನ, ಪಾಪ ಕಾರ್ಯಗಳನ್ನೆಲ್ಲ ಮಾಡಿ ಅಳ್ತಾ ಇತ್ತು ಅಂತ ಹೇಳಿದ್ರೆ ಒಳಗಡೆ ಪಶ್ಚಾತ್ತಾಪವಿಲ್ಲದೆ ಅಳುವಂಥದನ್ನ ದೇವರು ಅಕ್ಸೆಪ್ಟ್ ಮಾಡೋದಿಲ್ಲ. ಪ್ರಿಯ ಸಹೋದರ ಸಹೋದರಿ, ನಿಮ್ಮ ಪಾಪಗಳಿಗೋಸ್ಕರ ನೀವು ಪಶ್ಚಾತ್ತಾಪ ಪಡಲೇಬೇಕು. ಅದಕ್ಕೆ ಹೇಳೋದು, ಪಶ್ಚಾತ್ತಾಪದಿಂದ ಜಜ್ಜಿ ಹೋದಂತ ಹೃದಯವನ್ನ ದೇವರು ತಿರಸ್ಕರಿಸೋದಿಲ್ಲ. ದೇವರ ವಾಕ್ಯ ಹೇಳುವಂತದಾಗಿದೆ, ಆತನು ಜಜ್ಜಿ ಹೋದ ಮನದಿಂದ ಇದ್ದುಕೊಂಡು, ಜಜ್ಜಿ ಹೋದ ಮನದಿಂದ ಇದ್ದುಕೊಂಡು, ಜಜ್ಜಿ ಹೋದಂತ ದೀನರ ಹೃದಯವನ್ನ, ದೀನರನ್ನ ಉದ್ಧರಿಸುವಂತ ದೇವರಾಗಿದ್ದಾನೆ. ಅದರರ್ಥ ನೀವು ಹೃದಯವನ್ನ, ನಿಮ್ಮ ಹೃದಯ ಜಜ್ಜದು ಅಂತ ಹೇಳ್ಬೇಕಾದ್ರೆ ನೀವು ಪಶ್ಚಾತ್ತಾಪದಿಂದ ನಿಮ್ಮ ಹೃದಯ ಜಜ್ಜಲ್ಪಡಬೇಕಾದ್ರೆ ಅದನ್ನ ದೇವರು ನೋಡ್ತಾರೆ. ಯಾಂತ್ರಿಕವಾಗೋ ಇಲ್ಲ ಸುಮ್ಮನೆ ಅಳೋದನ್ನ ದೇವರು ನೋಡೋದಿಲ್ಲ.